ಎಲ್ಲರಿಗೂ ನಮಸ್ಕಾರ. ಹಿಂದಿನ ವಿಡಿಯೋದಲ್ಲಿ ನಾವು ವ ಒತ್ತಕ್ಷರದ ಮೂವತ್ತು ಪದಗಳನ್ನು ಬರೆದಿದ್ವಿ. ಇವತ್ತು ಮತ್ತಷ್ಟು ಪದಗಳನ್ನು ಬರೆಯೋಣ. ಆದರೆ ಅದಕ್ಕಿಂತ ಮೊದಲು ನಿಮಗೆ ಕನ್ನಡದ ಕಲಿಕೆಯ ಬಗ್ಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂತಂದರೆ ನಾನು ಈಗಾಗಲೇ ಭಾಳಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿಟ್ಟಿದ್ದೇನೆ. ಇವೆಲ್ಲವೂ ಅಪ್ಲೋಡ್ ಮಾಡಿರುವಂಥ ವಿಡಿಯೋಗಳು. ಇದರಲ್ಲಿ ನಿಮಗೆ ಕನ್ನಡ ವರ್ಣಮಾಲೆಯಿಂದ ಹಿಡಿದು ವರ್ಣಮಾಲೆ, ಕನ್ನಡ ವರ್ಣಮಾಲೆ, ಇಂಗ್ಲೀಷ್ ವರ್ಣಮಾಲೆ, ಹಾಗೆ ಪದಗಳು, ಕಾಗುಣಿತ, ಹಾಗೆ ಒತ್ತಕ್ಷರದ ಪದಗಳು, ಅಂಕಿಗಳು, ಬಹಳಷ್ಟು ವಿಷಯಗಳ ಬಗ್ಗೆ ನಾನು ಅಪ್ಲೋಡ್ ಮಾಡಿದ್ದೇನೆ. ಹಾಗೆ ಪ್ರಾರಂಭದಿಂದ ಇಂಗ್ಲೀಷನ್ನು ಕಲಿಬೇಕು, ನಮಗೆ ಓದಲಿಕ್ಕೆ ಬರೋದಿಲ್ಲ ಅನ್ನೋರಿಗೂ ಕೂಡ ಕೆಲವು ವೀಡಿಯೋಸ್ಗಳಿದೆ, ಆಸಕ್ತಿ ಇರೋರು ನೋಡಿ. ಸುಮಾರು ಮುನ್ನೂರು ವೀಡಿಯೋಗಳಿಗಿಂತ ಹೆಚ್ಚು ವೀಡಿಯೋಗಳಿದೆ. ಹಾಗೆ ಅದರಲ್ಲಿ ರ ಒತ್ತಕ್ಷರ ಪದಗಳು, ಅರ್ಕಾವತ್ತು ಪದಗಳು, ಕ ಒತ್ತಕ್ಷರ ಪದಗಳು, ಹಾಗೆ ಗ, ಚ, ಮ, ಯ ಎಲ್ಲ ಒತ್ತಕ್ಷರ ಪದಗಳು, ಹಾಗೆ ದೀರ್ಘ ಪದಗಳು, ದೀರ್ಘ ಪದಗಳು, ಐತ್ವ ಪದಗಳು, ಹಾಗೆ ಜ ಲೆಟರ್ ವರ್ಡ್ಸ್, ಸ ಲೆಟರ್ ವರ್ಡ್ಸ್, ಹೀಗೆ ಭಾಳಷ್ಟು ಇದೆ. ಮತ್ತು ಎರಡು, ಮೂರು, ನಾಲ್ಕು, ಐದು ಅಕ್ಷರದ ಪದಗಳು ಕೂಡ ಇದೆ ಕನ್ನಡದ್ದು. ಹಾಗೆ ಇತ್ತೀಚೆಗೆ ರು ಒತ್ತಕ್ಷರ ಪದಗಳು ಸುಮಾರು ನೂರು ಪದಗಳನ್ನು ಬರೆದಿದ್ದೇನೆ. ಆ ವಿಡಿಯೋ ಕೂಡ ಇದೆ, ಆಸಕ್ತಿ ಇರುವವರು ನೋಡಿ. ಈಗ ಹಿಂದಿನ ವಿಡಿಯೋದಲ್ಲಿ ಮೂವತ್ತು ಪದಗಳಾಗಿತ್ತು, ಇವತ್ತು ಮತ್ತಷ್ಟು ಪದಗಳನ್ನು ಬರೆಯೋಣ. ಸ್ವಾಮಿ, ಸ್ವಾಮಿ. ಈಗ ಆ ಉಚ್ಚಾರ ಬರ್ತಾ ಇದೆ, ಆದ್ದರಿಂದ ಸಾಗೆ ಒತ್ತು ಇಲ್ಲಿ ತಲಕಟ್ಟಿನ ದೀರ್ಘ ಸ್ವಾಮಿ. ಹಾಗೆ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕೇಳ್ತಾ ಇದ್ದೀರಾ, ಆನ್ಲೈನ್ ಕ್ಲಾಸ್ ತೊಗೊಳ್ತೀರಾ ಮೇಡಮ್ ಅಂತೇಳಿ. ಸಾರಿ, ನಾನು ಆನ್ಲೈನ್ ಕ್ಲಾಸಸ್ ಯಾವುದು ತೊಗೊಳ್ಳಲ್ಲ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ಕೇಳಿ ಅಂತ ನಿಮಗೆ ಕಮೆಂಟ್ ಮಾಡಿದ್ದೀನಿ, ರಿಪ್ಲೈ ಮಾಡಿದ್ದೀನಿ. ಹಾಗೆ ನಿಮಗೆ ಒತ್ತಕ್ಷರ ಪದಗಳ ಬಗ್ಗೆ ನಿಮಗೆ ಬಹಳಷ್ಟು ಗೊಂದಲ ಇರ್ಬೋದು ಅಂತ ತಿಳ್ಕೊಂಡಿದ್ದೀನಿ. ಈಗ ನಾನು ಮಾಡ್ತೀನಲ್ಲ ಈ ಈ ವಿಡಿಯೋಗಳನ್ನು ನೋಡಿ, ಹಾಗೆ ಮುಂದೆನೂ ಕೂಡ ಒತ್ತಕ್ಷರ ಪದಗಳನ್ನು ಬರೆಯುವಾಗ ಹೇಗೆ ಬರೆಯೋದು ಅಂತ ಹೇಳ್ತೀನಿ. ಅದನ್ನೆಲ್ಲ ನೋಡಿ ನೋಡಿ ನೀವು ಕಲ್ತ್ಕೊಳ್ಬೋದು. ಹಾಗೆ ಭಾಳಷ್ಟು ವಿಡಿಯೋಗಳು ಕೂಡ ಇದೆ, ಅದನ್ನು ನೋಡಿ ಕೂಡ ಕಲ್ತ್ಕೊಳ್ಬೋದು. ನೋಡಿ, ಈಗ ಸಾಗೆ ಅವತ್ತು ಸ್ವಾ, ಇಲ್ಲಿ ಯಾಕೆ ತಲಕಟ್ಟಿನ ದೀರ್ಘ ಕೊಟ್ವಿ, ಆ ಉಚ್ಚಾರ ಇರೋದ್ರಿಂದ ಸ್ವಾಮಿ, ಇದು ಮಿ, ಸ್ವಾಮಿ. ಈಗ ಸ್ವಾಮ್ಯ, ಮತ್ತು ಆ ಉಚ್ಚಾರ ಬಂತು, ಅದರಿಂದ ಮತ್ತೆ ಸಾ ಬರೆಯೋದು, ಅದಕ್ಕೆ ವಾವತ್ತು. ಈಗ ಮ, ಸ್ವಾಮ ಆಯಿತು. ಇಲ್ಲಿ ಯ ಅಂತ ಹೇಳೋದ್ರಿಂದ ಯ ಒತ್ತಕ್ಷರದ ಒತ್ತಕ್ಷರವನ್ನು ಕೊಡೋದು, ಸ್ವಾಮ್ಯ. ಈಗ ಸ್ವಾರಸ್ಯ, ಸ್ವಾ ಮತ್ತು ಸ್ವಾರಸ್ಯ, ಸಗೆ ಯಾವತ್ತು. ಈಗ ಭಾಳಷ್ಟು ಬರೆದಿರೋದ್ರಿಂದ ನಿಮಗೆ ಸಗೆ ಒತ್ತು ಬಂದಾಗ ಹೇಗೆ ಬರಬೇಕಂತ ಗೊತ್ತಾಗ್ಬಿಟ್ಟಿದೆ. ಸ್ವಾರ್ಥ, ಸ್ವ ಮತ್ತು ಸಾಗೆ ಒತ್ತು, ಇಲ್ಲಿ ಅರ್ಕ ಒತ್ತು ಬರ್ತಾ ಇದೆ, ರ್ ಸ್ವಾರ್. ಆದರೂ ಕೂಡ ನಾವು ಇಲ್ಲಿ ಮೊದಲು ಥ ಬರೆದು ನಂತರ ಅರ್ಕಾವತ್ತು. ಅರ್ಕಾವತ್ತು ಬಂದಾಗ ಉಚ್ಚಾರ ಮೊದಲು ಮಾಡ್ತೀವಿ, ಆದರೆ ಬರೆಯೋದು ಈ ಅಕ್ಷರದ ನಂತರ ಬರೆಯೋದು. ಸ್ವಾರ್ಥ.
ಈಗ ಸ್ವಾವಲಂಬನೆ, ಸ್ವ ವ ಲಂ ಲಗೆ ಸೊನ್ನೆ ಕೊಟ್ಟಾಗ ಲಂ ಬ ನೆ, ಇದು ಹೊಸದಾಗಿ ಕಲಿಯೋರಿಗೋಸ್ಕರ ಹೇಳ್ತಾ ಇದ್ದೀನಿ. ಲ ನಂತರ ಸೊನ್ನೆ ಬರೆದ್ರೆ ಲಂ ಅಂತ, ಸ್ವಾವಲಂಬನೆ. ಸ್ವಾಸ್ಥ್ಯ, ಸ್ವ, ಈಗ ಸ್ಥ ಸ್ಥ ಅಂತ ನಾವು ಉಚ್ಚಾರ ಮಾಡ್ತೀವಿ. ಆದ್ದರಿಂದ ಸ ಆದ ನಂತರ ನಿಮಗೆ ಇದು ಮಹಾಪ್ರಾಣಾಕ್ಷರ ಥ ಒತ್ತು ಬರುತ್ತೆ. ಸ್ವಾಸ್ಥ್ಯ, ಇದನ್ನು ಭಾಳಷ್ಟು ಜನ ನಮಗೆ ಅಲ್ಪಪ್ರಾಣ ಮತ್ತು ಮಹಾಪ್ರಾಣದಲ್ಲಿ ವ್ಯತ್ಯಾಸ ಗೊತ್ತಾಗೋದಿಲ್ಲ ಅಂತ ಹೇಳ್ತಾರೆ. ನೋಡಿ, ಇದು ಮಹಾಪ್ರಾಣ ಥ, ಇದು ಅಲ್ಪ, ನಾವು ಅಲ್ಪಪ್ರಾಣ ಬರಬೇಕಂದ್ರೆ ತಾ ಒತ್ತು ಬಂದಾಗ ಇದನ್ನು ಕಡಿಮೆ ಉಚ್ಚಾರ ಮಾಡ್ತೀವಿ, ಅದರಿಂದ ಇದು ಅಲ್ಪಪ್ರಾಣ ಆಗುತ್ತೆ. ಇದರಲ್ಲಿ ಸ್ವಾಸ್ಥ್ಯ ಅಂತ ಹೇಳ್ತಾ ಇರೋದ್ರಿಂದ ಥ ಒತ್ತು ಕೊಡಬೇಕು. ಹಾಗೆ ನಂತರ ಸ್ವೀಕಾರ, ಸ್ವೀ, ಇಲ್ಲಿ ಈ ಉಚ್ಚಾರ ಮಾಡ್ತಾ ಇರೋದ್ರಿಂದ ಸ್ವೀ ಸಿ ಬರೆದು ಅದಕ್ಕೆ ವ ಒತ್ತು ದೀರ್ಘ, ಸ್ವೀ ಕಾ ರ. ಇಲ್ಲಿ ಸ್ವೀ ಅನ್ನೋದ್ರಿಂದ ಗುಡಿಸು ಮತ್ತು ದೀರ್ಘ ಎರಡೂ ಬರಬೇಕು. ಇಲ್ಲಿ ಸ್ವೀ ಅಂತ ದೀರ್ಘವಾಗಿ ಹೇಳ್ತಾ ಇದ್ವಿ, ಅದರಿಂದ ಎರಡು ಬರಬೇಕು, ಸ್ವೀಕಾರ. ಇಲ್ಲಿ ಮತ್ತೆ ಸ್ವೇಚ್ಛೆ, ಸೆ ವೆ ಸ್ವೆ ಆಯಿತು. ಇದಕ್ಕೆ ದೀರ್ಘ ಕೊಟ್ಟರೆ ಸ್ವೇ, ಇಲ್ಲಿ ಛೇ ಬರೆದು ಅದಕ್ಕೆ ಛ ಒತ್ತು, ಇದು ಕೂಡ ಮಹಾಪ್ರಾಣ, ಇದಕ್ಕೂ ಕೂಡ ಗೆರೆ. ನಾವು ಹೇಗೆ ಮಹಾ ಹೆಚ್ಚು ಉಸಿರು ಕೊಟ್ಟು ಹೇಳಿದಾಗ ಇಲ್ಲಿ ನೀವು ಗೊರೆ ಗೆರೆಯನ್ನು ಕೊಡಬೇಕಾಗುತ್ತೆ. ಸ್ವೇಚ್ಛೆ. ಸ್ವೇದ, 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 ಸ್ವೇ ಅಂತ ನಾವು ದೀರ್ಘವಾಗಿ ಹೇಳ್ತಾ ಇರೋದ್ರಿಂದ ಏತ್ವನು ಬರಬೇಕು, ದೀರ್ಘನೂ ಬರಬೇಕು. ಸ್ವೇದ. ಸ್ವೋಪಜ್ಞತೆ, ಸ್ವೋ ಸ್ವೋ, ಈಗ ಇದು ಸ್ವೋ ಆಯಿತು. ಸ್ವೋ ಅಂತ ಹೇಳೋದ್ರಿಂದ ದೀರ್ಘ. ಇಲ್ಲಿ ಸ್ವೇದ ಅಂತ ಹೇಳಿದಾಗ ಏನಾಯಿತು? ಏತ್ವ ಮತ್ತು ದೀರ್ಘ ಅಷ್ಟೇ. ಎ ಬಂದಾಗ ಏತ್ವ ಮತ್ತು ದೀರ್ಘ, ಬರೀ ಸ್ವೆ ಅಷ್ಟೇ ಹೇಳಿದ್ರೆ ದೀರ್ಘವೂ ಇಲ್ಲ, ಇದು ಏತ್ವ ಅಷ್ಟೇ ಕೊಡಬೇಕು. ಇಲ್ಲಿ ಏನಾಯಿತು? ಓ ಉಚ್ಚಾರ ಬರ್ತದೆ, ಆದ್ದರಿಂದ ಇಲ್ಲಿ ನಿಮಗೆ ಕೊಂಬಿನ ದೀರ್ಘ ಕೂಡ ಕೊಡಬೇಕು. ಇಲ್ಲಿ ಸ್ವೋ ಪ ಜ್ಞ ತೆ, ಸ್ವೋಪಜ್ಞತೆ. ನೆಕ್ಸ್ಟು ಅಶ್ವ, ಅ ಶವತ್ ಶಗೆ ಅವತ್ತು ಅಶ್ವ. ನಂತರ ಅಕ್ವೇರಿಯಂ, ಅಕ್ವೇರಿಯಂ, ಅ ಕೆ ಬರೆದ್ವಿ, ಕೆಗೆ ಒತ್ತು ಅಕ್ವೇ, ದೀರ್ಘ ಹೇಳ್ತಾ ಇದ್ರೆ ಅಕ್ವೇರಿಯಂ. ನೆಕ್ಸ್ಟ್ ಸ್ವಸ್ಥ, ಸಗೆ ವತ್ತು ಸ್ವ ಮತ್ತು ಸ್ಥ ಮತ್ತು ಮಹಾಪ್ರಾಣ ಸ್ವಸ್ಥ.
ಸಗೆ ವವತ್ತು ಸ್ವ, ಸಗೆ ಥವತ್ತು ಸ್ವಸ್ಥ. ನೆಕ್ಸ್ಟ್ ಅಸ್ವಸ್ಥ. ಅ ಸಗೆ ವವತ್ತು ಸಗೆ ಠವತ್ತು ಅಸ್ವಸ್ಥ. ಕ್ವಾಲಿಟಿ, ಕ್ವಾಲಿಟಿ. ಆ ಉಚ್ಚಾರ ಬರೋದ್ರಿಂದ ಕ ಬರೆಯೋದು. ಇಲ್ಲಿ ವ ಕ್ವ ಅನ್ನೋದ್ರಿಂದ ವ ಒತ್ತು ಕ್ವಾ ಲಿ ಈ ಉಚ್ಚಾರ ಕೊಡ್ತಾ ಇರೋದ್ರಿಂದ ಇಲ್ಲಿ ಗುಡಿಸು. ಹಾಗೆ ಮತ್ತೆ ಈ ಉಚ್ಚಾರ ಕೊಡ್ತಾ ಇರೋದ್ರಿಂದ ಇಲ್ಲಿ ಕೂಡ ಟಗೆ ಕೂಡ ಗುಡಿಸು. ಕ್ವಾಲಿಟಿ. ನೆಕ್ಸ್ಟ್ ಕ್ವಾಂಟಿಟಿ. ಕ್ವ ಕ ಕ್ವಾ ಆ ಅಂತ ಹೇಳ್ತಾ ಇರೋದ್ರಿಂದ ಕ್ವಾನ್ ಸೊನ್ನೆ ಕೊಡಬೇಕು, ಮತ್ತು ಗುಡಿಸು ಟಿ ಟಿ ಕ್ವಾಂಟಿಟಿ. ನೆಕ್ಸ್ಟ್ ಕಿಣ್ವ, ಕಿಣ್ವ ಕಿ ನಾಗೆ ವವತ್ತು ಕಿಣ್ವ. ಉಜ್ವಲ, ಉ ಉ ಜ ಏನಾಯಿತು ಉಜ, ಇದಕ್ಕೆ ಜ್ವ ಅಂತ ಹೇಳ್ತಾ ಇರೋದ್ರಿಂದ ವವತ್ತು ಉಜ್ವಲ. ದ್ವಿತೀಯ, ದ್ವಿ ಇಲ್ಲಿ ಈ ಉಚ್ಚಾರ ಬರ್ತಾ ಇರೋದ್ರಿಂದ ಗುಡಿಸು, ಇದು ಗುಡಿಸು ದ್ವಿ ದಿ ಇವತ್ತು ದ್ವಿ ತೀ ಇಲ್ಲಿ ಕೂಡ ಗುಡಿಸು, ದೀರ್ಘವಾಗಿ ಹೇಳ್ತಾ ಇರೋದ್ರಿಂದ ಏತ್ವ ದ್ವಿತೀಯ ದ್ವಿತೀಯ. ಅದ್ವಿತೀಯ, ಅ ದ್ವಿತೀಯ ಅದ್ವಿತೀಯ. ಮತ್ತೊಮ್ಮೆ ಹಿಂದಿನ ಮತ್ತು ಇಂದಿನ ಪದಗಳನ್ನು ಓದ್ಬಿಡೋಣ. ಸ್ವರ, ಸ್ವಂತ, ಸ್ವಕೀಯ, ಸ್ವಗತ, ಸ್ವಚ್ಛಂದ, ಸ್ವಜನ, ಸ್ವತಂತ್ರ, ಸ್ವತಃ, ಸ್ವತ್ತು, ಸ್ವದೇಶ, ಸ್ವಪ್ನ, ಸ್ವಪ್ರಶಂಸೆ, ಸ್ವಭಾವ, ಸ್ವಯಂ, ಸ್ವಯಂಭೂ, ಸ್ವಯಂವರ, ಸ್ವಯಾರ್ಜಿತ, ಸ್ವರೂಪ, ಸ್ವರ್ಗ, ಸ್ವರ್ಣ, ಸ್ವಲ್ಪ, ಸ್ವಸ್ತಿ, ಸ್ವಾಗತ, ಸ್ವಾಚ್ಛಂದ್ಯ, ಸ್ವಾತಂತ್ರ್ಯ, ಸ್ವಾದ, ಸ್ವಾಧೀನ, ಸ್ವಾಭಾವಿಕ. ಇದು ಹಿಂದಿನ ವಿಡಿಯೋಗಳಲ್ಲಿ ಸ್ವಾಭಾವಿಕ ಎರಡು ಸಲ ಆಗಿದೆ. ಸ್ವಾಧ್ಯಾಯ, ಸ್ವಾ ಸ್ವಾಮಿ, ಸ್ವಾಮ್ಯ, ಸ್ವಾರಸ್ಯ, ಸ್ವಾರ್ಥ, ಸ್ವಾವಲಂಬನೆ, ಸ್ವಾಸ್ಥ್ಯ, ಸ್ವೀಕಾರ, ಸ್ವೇಚ್ಛೆ, ಸ್ವೇದ, ಸ್ವೋಪಜ್ಞತೆ ಸ್ವೋಪಜ್ಞತೆ, ಅಶ್ವ, ಅಕ್ವೇರಿಯಂ, ಸ್ವಸ್ಥ, ಅಸ್ವಸ್ಥ, ಕ್ವಾಲಿಟಿ, ಕ್ವಾಂಟಿಟಿ, ಕಿಣ್ವ, ಉಜ್ವಲ, ದ್ವಿತೀಯ, ಅದ್ವಿತೀಯ. ಮುಂಬರುವ ವಿಡಿಯೋಗಳಲ್ಲಿ ಮತ್ತಷ್ಟು ಕನ್ನಡದ ಕಠಿಣ ಪದಗಳನ್ನು ಬರೆಯುವ ಪ್ರಯತ್ನ ಮಾಡೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.